Love Mocktail, Popcorn Monkey Tiger, Badava Rascal ರೀತಿಯ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಗೆದ್ದವರು amrutha iyengar. ಕಳೆದ ವರ್ಷ ಅಬ್ಬಬ್ಬ ಹಾಗೂ ಜೀಬ್ರಾ ಚಿತ್ರಗಳಲ್ಲಿ ನಟಿಸಿ ಗೆದ್ದಿದ್ರು. Gold Class with Mayura YouTube ಪಾಡ್ಕಾಸ್ಟರ್ನಲ್ಲಿ Amrutha ಭಾಗಿಯಾಗಿದ್ದಾರೆ. ತನ್ನ ವೈಯಕ್ತಿಕ ಜೀವನ, ಸಿನಿಮಾ ಸೇರಿದಂತೆ ಸಾಕಷ್ಟು ವಿಚಾರಗಳನ್ನ ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಮುಖ್ಯವಾಗಿ ತಮ್ಮ ಬಾಲ್ಯ, ತಂದೆ ತಾಯಿ ದೂರಾಗಿದ್ದು, ಸಿಂಗಲ್ ಪೇರೆಂಟಿಂಗ್ ನಲ್ಲಿ ಬೆಳೆದಿದ್ದು, ಹೀಗೆ ಸಾಕಷ್ಟು ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ. ತಂದೆ ತಾಯಿ ದೂರಾಗಿದ್ದು ಯಾಕೆ, ತಾಯಿ ಒಬ್ಬಂಟಿಯಾಗಿ ತನ್ನನ್ನ ಸಾಕಿ ಸಲಹಿದ ಬಗ್ಗೆಯೂ amrutha ಮಾತನಾಡಿದ್ದಾರೆ. ನಮ್ಮ ತಾಯಿಯನ್ನ ಅವರ ಸ್ನೇಹಿತರೆಲ್ಲ ಡಾನ್ ಅಂತ ಕರೀತಾರೆ. ಅವರು ಎಷ್ಟು ಸ್ಟ್ರಾಂಗ್, ಇಂಡಿಪೆಂಡೆಂಟ್ ವುಮೆನ್. ಅವರಿಗಿಂತ ನನಗೆ ಬೇರೆ ಸ್ಫೂರ್ತಿ ಬೇಡ. ನಾನು ಸಿಂಗಲ್ ಪೇರೆಂಟ್ ಕಿಡ್. 19 ವರ್ಷದಿಂದ ಅಮ್ಮ ದುಡಿಯಲು ಆರಂಭಿಸಿದ್ರು. ನಮ್ಮ ತಂದೆ ಇನ್ನೂ ಬದುಕಿದ್ದಾರೆ, ಆದ್ರೆ ನಮ್ಮೊಟ್ಟಿಗೆ ಇಲ್ಲ. ಮದುವೆಯಾದ ಕೆಲ ವರ್ಷಗಳಿಗೆ ಇಬ್ಬರು ದೂರವಾದ್ರು. 26 ವರ್ಷಗಳಿಂದ ನಮ್ಮ ತಾಯಿ ನಮ್ಮ ತಂದೆಯ ಮುಖವನ್ನ ನೋಡಿಲ್ಲ ಅಂತ amrutha ಹೇಳಿದ್ದಾರೆ. ನಮ್ಮ ತಾಯಿ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಮುಗೀತು, ಅದನ್ನ ಬದಲಾಯಿಸಲ್ಲ. ನನ್ನ ತಂದೆ ತಾಯಿ ದೂರಾದಾಗ ನನಗೆ 5 ವರ್ಷ ವಯಸ್ಸು. ನಾನು ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ತಂದೆ ಭೇಟಿ ಮಾಡ್ತೀನಿ, ಫೋನ್ನಲ್ಲಿ ಮಾತಾಡ್ತೀನಿ. ನನಗೂ ನಿಮ್ಮ ತಂದೆಗೂ ಸಮಸ್ಯೆ, ನಿನಗೂ ಅವರಿಗೂ ಏನಿಲ್ಲ, ಹೋಗು ಮಾತಾಡು ಅಂತಾರೆ. ಇವತ್ತಿಗೂ ಒಂದೊಂದು ರೂಪಾಯಿ ಉಳಿಸ್ತಾರೆ. ಇಬ್ಬರು ತಂಗೀರು, ಮೂವರು ತಮ್ಮಂದಿರ ಮದುವೆ ಮಾಡಿದ್ದಾರೆ. ತನ್ನ ಜೀವನವನ್ನ ನನಗೆ ಅರ್ಪಿಸ್ಬಿಟ್ಟಿದ್ದಾರೆ ಅಂತ ತಾಯಿ ಬಗ್ಗೆ ಮನದಾಳದ ಮಾತುಗಳನ್ನ amrutha ತೆರೆದಿಟ್ಟಿದ್ದಾರೆ. ನಾವು ಮೋಟಿವೇಶನ್ಗೆ ಎಲ್ಲೆಲ್ಲೋ ಹುಡುಕ್ತೀವಿ, ನಮ್ಮ ತಾಯಿ ಹಿಂದೆ ಬೇರೆ ಬೇಕಿಲ್ಲ. ನಮ್ಮ ತಾಯಿ ಮನಸ್ಸು ಮಾಡಿದ್ರೆ ಬೇರೆ ಮದುವೆ ಆಗಬಹುದಿತ್ತು. ನನಗಾಗಿ ಆ ನಿರ್ಧಾರಕ್ಕೆ ಬರಲಿಲ್ಲ. ನನಗೆ ತಂದೆ ಇಲ್ಲ ಎನ್ನುವ ಕೊರಗು ಇಲ್ಲದಂತೆ ಸಾಕಿದ್ರು. ನಾನು 9ನೇ ತರಗತಿಯಲ್ಲಿದ್ದಾಗ ಅಮ್ಮನ ಬಳಿ ಕೇಳಿ ಅಪ್ಪನ ಅಡ್ರೆಸ್ ಪಡೆದು ಪತ್ರ ಬರೆದಿದ್ದೆ. ಬಳಿಕ ಅವರನ್ನ ಭೇಟಿ ಮಾಡಿದೆ. ಅವರು ಮದುವೆ ಆಗಿಲ್ಲ, ಅವರು ವಿಕಲಚೇತನ, ಆದ್ರೆ ಒಳ್ಳೆಯ ಚಿತ್ರಕಲೆ ಬಿಡಿಸ್ತಾರೆ ಎಂದು ತಂದೆ ಬಗ್ಗೆ amrutha ಭಾವುಕವಾಗಿ ಹೇಳಿದ್ದಾರೆ. ನಾನಿವತ್ತು ಈ ರೀತಿ ಇರುವುದಕ್ಕೆ ಬೋಲ್ಡ್ ಆಗಿ ಮಾತನಾಡೋದಕ್ಕೆಲ್ಲ ಇದೇ ಕಾರಣ. ಚಿಕ್ಕಂದಿನಿಂದ ಎಲ್ಲವನ್ನ ನೋಡ್ಕೊಂಡು ಬೆಳೆದಿದ್ದೇನೆ. ಚಿಕ್ಕಂದಿನಿಂದಲೇ ಅಮ್ಮ ನನ್ನನ್ನ ಬಹಳ ಇಂಡಿಪೆಂಡೆಂಟ್ ಆಗಿ ಬೆಳೆಸಿದ್ರು. ಮೊದಲೆಲ್ಲ ಸ್ನೇಹಿತರು ಸಂಬಂಧಿಕರು ದೂರವಾಗ್ತಾರೆ ಎಂದಾಗ ನಾನೇ ಶರಣಾಗಿ ಬಿಡ್ತಿದ್ದೆ, ಬಿಟ್ಟೋಗ್ಬೇಡ ಅಂತಿದ್ದೆ. ಆದ್ರೆ ಈಗ ಅದನ್ನೆಲ್ಲ ಮೀರಿ ಬಂದಿದ್ದೇನೆ ಅಂತ amrutha ವಿವರಿಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.